ರಾಘವೇಂದ್ರ ಹಿಟ್ನಾಳ್ ಅವರಿಗೆ ನೀವೇನು ಸಚಿವ ಸಂಪುಟ ಪುನರ್ರಚನೆ ಮಾಡ್ತಿರೋ ಅಥವಾ ಅವಕಾಶವನ್ನ ಕಲ್ಪಿಸಿಕೊಡ್ತಿರೋ ಗೊತ್ತಿಲ್ಲ, ಆದರೆ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸಚಿವ ಸ್ಥಾನ ಕೊಡಿ. ಇದು ನಮ್ಮೆಲ್ಲರ ಒಕ್ಕೊರಳ ಬೇಡಿಕೆ, ಒತ್ತಾಯ ಅಂತ ತಿಳ್ಕೊಳ್ಳಿ. ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ. 5 ಲಕ್ಷ 10 ಲಕ್ಷ ಇರುವಂತಹ ಸಮುದಾಯ ಅಲ್ಲ ಇದು. 5 ಲಕ್ಷ 10 ಲಕ್ಷ ಇರುವಂತಹ ಸಮುದಾಯ ಅಲ್ಲ, ಚಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಸಮುದಾಯ. ಇಡೀ ಭಾರತದಲ್ಲಿ 9%, 9.5% ಇರುವಂತಹ ಸಮುದಾಯ, ಕರ್ನಾಟಕದಲ್ಲಿ 9ರಿಂದ 9.5% ಇರುವಂತಹ ಸಮುದಾಯ. The single largest community in Karnataka, single largest community in India ಅಂತಹ ಭಾರತೀಯ ಜನತಾ ಪಕ್ಷದವರು ಕುರುಬ ಸಮುದಾಯದ ಒಬ್ಬ ರಾಜಕೀಯ ನಾಯಕರನ್ನ ಬೆಳೆಸಿಲ್ಲ, ರಾಜಕೀಯ ನಾಯಕರನ್ನ ಬೆಳೆಸಲ್ಲ. ಇವತ್ತು ಬಿಜೆಪಿ ಪಕ್ಷದಲ್ಲಿ ಕುರುಬ ಸಮುದಾಯದ ನಾಯಕರು ಯಾರಿದ್ದಾರೆ? ಇದ್ದಂತಹ ಒಬ್ಬ KS ಈಶ್ವರಪ್ಪನವರನ್ನ ಉಚ್ಚಾಟನೆ ಮಾಡ್ತೀರಿ. ಅವ್ರು ಕೇಳಿದ್ದೇನು? ತನಗೆ ಸೀಟ್ ಕೇಳಿದ್ರು ಶಿವಮೊಗ್ಗದಲ್ಲಿ, ಸೀಟ್ ಕೊಡ್ಲಿಲ್ಲ, ನಿರಾಕರಿಸಿದ್ರಿ. ತನ್ನ ಮಗನಿಗೆ MP seat ಕೇಳಿದ್ರು, ನಿರಾಕರಿಸಿದ್ರಿ. ಅಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಏನು ಜಗತ್ತಿನಲ್ಲಿ ವಿಜೃಂಭಿಸ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಪ್ರಾಮಾಣಿಕ ಕಾರ್ಯಕರ್ತರಾಗಿದ್ದಂಥ ಈಶ್ವರಪ್ಪನವರ ಕೊಡುಗೆ ಇಲ್ವಾ? ಯಡಿಯೂರಪ್ಪನವರ ಜೊತೆಯಲ್ಲಿ, DS Shankaramurthy ಅವರ ಜೊತೆಯಲ್ಲಿ ಈಶ್ವರಪ್ಪನವರು ಸಹ 2 ಸೀಟುಗಳಿಂದ ಹಿಡಿದು ಇವತ್ತು ಪಕ್ಷವನ್ನು ಕಟ್ಟಿರ್ಲಿಲ್ವಾ? ಅವರನ್ನ ಉಚ್ಚಾಟನೆ ಮಾಡ್ತೀರಿ. ಅಂತಹ ಒಬ್ಬ ಇವರನ್ನು ಉಚ್ಚಾಟನೆ ಮಾಡ್ತೀರಿ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬರ ನಾಯಕರಿಲ್ಲ. ಈಗ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ. ಈಗ ಬರುವಂತಹ ಬಲ್ಲ ಮೂಲಗಳ ಪ್ರಕಾರ ಈಗ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀರಿ. ಕುರುಬ ಸಮುದಾಯದಿಂದ ಒಬ್ಬ ನಾಯಕನನ್ನ ಹುಡುಕಬೇಕು, ಉತ್ತರ ಕರ್ನಾಟಕದಿಂದ ಒಬ್ಬರನ್ನ ಪ್ರಬಲವಾದಂತಹ ವ್ಯಕ್ತಿಯನ್ನ ಹುಡುಕಬೇಕು. ಮಧ್ಯ ಕರ್ನಾಟಕದಲ್ಲಿ GB Vinay Kumar ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡು ಬರಬೇಕು ಅನ್ನೋ ಚರ್ಚೆಗಳು ನಡೀತಾ ಇದೆ ಅನ್ನೋ ವಿಚಾರ ನಮಗೆ ತಿಳಿತಾ ಇದೆ. ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸಚಿವ ಸ್ಥಾನ ಕೊಡಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಕೆಪಿಸಿಸಿ ಅಧ್ಯಕ್ಷರಾದಂಥ DK Shivakumar ಅವರು ಉತ್ತರ ಕರ್ನಾಟಕ ಭಾಗದ ಕುರುಬರಿಗೆ ನ್ಯಾಯ ಒದಗಿಸಿಕೊಡಬೇಕು. ಈ ಕಾರಣಕ್ಕೋಸ್ಕರವಾಗಿ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು. ಬಂಧುಗಳೇ, Sri Kanaka TV ನಿಮ್ಮ ಟಿವಿ, ನಿಮ್ಮ ಧ್ವನಿ, ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗಾಗಿ ಸಮುದಾಯದಲ್ಲಿ ನಡೀತಾ ಇರುವಂತಹ ವಿಚಾರಗಳನ್ನ ಪಾರದರ್ಶಕವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಪ್ಪು ತಪ್ಪುಗಳು ಅಂಕಿಅಂಶಗಳಲ್ಲಿ ಏರುಪೇರಾದಾಗ ಖಂಡಿತ ನಮಗೆ ತಿಳಿಸಿ ತಿದ್ದುಕೊಳ್ತೇವೆ. ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ. ಈ ಕೊರತೆಯನ್ನ ನೀಗಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ಈಗ ಕೊನೆಯ ಪಕ್ಷ 2028ಕ್ಕಾದ್ರೂ ನಾವು ಜಾಗೃತಗೊಳ್ಳಬೇಕು. ಉತ್ತರ ಕರ್ನಾಟಕ ಭಾಗದಿಂದ ಏನು ಶಾಸಕರು ಆಯ್ಕೆ ಆಗಿದ್ದಾರೆ, ಆ ಶಾಸಕರಿಗೆ ನೀವು ಸಚಿವ ಸ್ಥಾನ ಕೊಡಬೇಕಾಗಿತ್ತು.
ಬೈರತಿ ಸುರೇಶ್ ಅವರಿಗೆ ಕೊಟ್ಟಿದ್ದೀರಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಒಬ್ಬರು ಕೊಟ್ಟಿಲ್ಲ, ಕೊಡಿ ಅಂತ ಕೇಳ್ತಾ ಕೆಲವರು ಹೇಳ್ತಾ ಇರ್ತಾರೆ, ನಿಮ್ಮವರೇ ಮುಖ್ಯಮಂತ್ರಿ, ನಿಮ್ಮವರೇ ಮುಖ್ಯಮಂತ್ರಿ ಅಂತೇಳಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ, ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆದಾಗ ಆ ಸಮುದಾಯದಲ್ಲಿ ಎಷ್ಟು ಜನ ಇವರಿಗೆ ಸಚಿವ ಸ್ಥಾನ ಕೊಟ್ಟಿದ್ರು? HD ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ, SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ, HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆ ಸಮುದಾಯದವರು ಎಷ್ಟು ಜನ ಶಾಸಕರನ್ನ ಸಚಿವರನ್ನಾಗಿ ಮಾಡಿದ್ರು? ಅದೇ ಕುರುಬ ಸಮುದಾಯದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಆ ಸಮುದಾಯದಿಂದ ಕೊನೆಯ ಪಕ್ಷ 2 ಸ್ಥಾನವನ್ನಾದರೂ ಕೊಡಬೇಕಾಗಿತ್ತಲ್ವಾ? ಯಾಕೆ ಕೊಡ್ತಾ ಇಲ್ಲ? 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ಒಬ್ಬ ಸಚಿವರನ್ನಾಗಿ ಮಾಡಿರಲಿಲ್ಲ. ಅದಾದ್ಮೇಲೆ HY ಮೇಟಿ ಅವರನ್ನ ಮಾಡಿದ್ರು. ಅದಾದ ನಂತರ ಅವರ ಜಾಗಕ್ಕೆ HM Revanna ಅವರನ್ನ ಸಾರಿಗೆ ಸಚಿವರನ್ನಾಗಿ 6 ತಿಂಗಳು ಮಾಡ್ತಾರೆ. ಈಗ 2023ರ ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನಗಳನ್ನು ಗಳಿಸಿದ್ದಾರೆ, 10 ಜನ ಶಾಸಕರಾಗಿದ್ದಾರೆ ಸಿದ್ದರಾಮಯ್ಯನವರು ಒಳಗೊಂಡು. ಕೊನೆಯ ಪಕ್ಷ ಬೈರತಿ ಸುರೇಶ್ ಅವರನ್ನ ದಕ್ಷಿಣ ಕರ್ನಾಟಕದಿಂದ ಮಾಡಿದಾಗ ಉತ್ತರ ಕರ್ನಾಟಕದಿಂದ ಒಬ್ಬರನ್ನ ಮಾಡಬೇಕಾಗಿತ್ತು. ಅದನ್ನ ಈಗೂ ನಾವು 2 ವರ್ಷ ತುಂಬಿದೆ, ಈಗ ರಾಘವೇಂದ್ರ ಹಿಟ್ನಾಳ್ ಅವರನ್ನ ಮಾಡಿ ಅಂತ ಹೇಳ್ತಾ ಇದ್ದೀವಿ. ರಾಘವೇಂದ್ರ ಹಿಟ್ನಾಳ್ ಅವರು ಯುವಕರಿದ್ದಾರೆ. ಉತ್ತರ ಕರ್ನಾಟಕ ಬೀದರ್ನಿಂದ ಚಾಮರಾಜನಗರದವರೆಗೂ ಇರುವಂತಹ ಈ ಸಮುದಾಯ ಅತಿ ದೊಡ್ಡ ಸಮುದಾಯ, ಕರ್ನಾಟಕದಲ್ಲಿ single largest community ಇರುವಂತಹ ಸಮುದಾಯಕ್ಕೆ ಉತ್ತರ ಕರ್ನಾಟಕ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಜಿಲ್ಲೆಗಳಿಗೆ ಪ್ರಾತಿನಿಧ್ಯತೆ ಕೊಡುವಂತಹ ವಿಚಾರದಲ್ಲಿ ಯುವಕರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ಇದು ಹಕ್ಕು, ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕು, ನಾವು ಯಾರಿಗೂ ಭಿಕ್ಷೆ ಬೇಡ್ತಾ ಇಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬ ಸಮುದಾಯದ ಪರವಾಗಿ ದನಿ ಎತ್ತಬಲ್ಲಂತಹ ಒಬ್ಬರು ಶಾಸಕರು ಬೇಕು, ಶಾಸಕರು ಸಚಿವರಾಗುವಂತ ಅವಕಾಶಗಳಿದೆ, ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಸಮುದಾಯದ ಪರವಾಗಿ ಏನು ಸರ್ಕಾರ ನಡೆಸ್ತಾ ಇರುವಂತಹ ಮುಖ್ಯಮಂತ್ರಿಗಳನ್ನ ಮತ್ತು KPCC ಅಧ್ಯಕ್ಷರನ್ನ, AICC Mallikarjuna Kharge ಅವರನ್ನ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದ್ವಿ, ಮನವಿಯನ್ನು ಸಹ ನಾವು ಕೊಡ್ತಾ ಇದ್ದೇವೆ. ಈ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ ಅನ್ನೋದಕ್ಕೆ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರುವಂತಹ ಅತ್ಯಂತ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸಬೇಕು ಅಂತ ಹೇಳಿದಾಗ ಈ ಸಮುದಾಯದಲ್ಲಿ ರಾಜಕೀಯ ಪ್ರಾತಿನಿಧ್ಯತೆ ಕೊಡಬೇಕಾಗಿರುವಂಥದ್ದು ಸರ್ಕಾರದ ಆಗಲಿ ಅಥವಾ KPCC ಅಧ್ಯಕ್ಷರ ಕರ್ತವ್ಯ ಆಗಿದೆ. ಈ ಕಾರಣಕ್ಕೆ ಹೇಳ್ತಾ ಇರುವಂಥದ್ದು, 2 ಬಾರಿ ಶಾಸಕರಾಗಿರುವಂತಹ ರಾಘವೇಂದ್ರ ಹಿಟ್ನಾಳ್ ಅವರನ್ನ ಈ ಬಾರಿ ಸಚಿವರನ್ನಾಗಿ ಮಾಡಿದ್ರೆ ಒಂದಷ್ಟು ಸಮುದಾಯಕ್ಕೆ ನ್ಯಾಯ ಒದಗಿಸ್ದಂಗೆ ಆಗುತ್ತೆ.
ನ್ಯಾಯ ಒದಗಿಸ್ದಂಗಾಗತ್ತೆ. HY ಮೇಟಿ ಅವರಿಗೆ ಒಂದ್ಸರಿ ಅವಕಾಶ ಕೊಟ್ಟಿದ್ದೀರಿ, ಇಲ್ಲಿ ಬಸವರಾಜ್ ಶಿವಣ್ಣವರಿಗೆ ಒಂದ್ಸರಿ ಅವಕಾಶ ಕೊಟ್ಟಿದ್ದೀರಿ. ಈ ಕಡೆ ಭಾಗದಲ್ಲಿ ಯುವಕರಾಗಿರುವಂಥ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಹಕ್ಕುಬದ್ಧವಾಗಿ ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ. ರಾಘವೇಂದ್ರ ಹಿಟ್ನಾಳ್ ಅವರಿಗೆ ನೀವೇನು ಸಚಿವ ಸಂಪುಟ ಪುನರ್ರಚನೆ ಮಾಡ್ತಿರೋ ಅಥವಾ ಅವಕಾಶವನ್ನ ಕಲ್ಪಿಸ್ಕೊಡ್ತಿರೋ ಗೊತ್ತಿಲ್ಲ, ಆದರೆ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸಚಿವ ಸ್ಥಾನ ಕೊಡಿ. ಇದು ನಮ್ಮೆಲ್ಲರ ಒಕ್ಕೊರಳ ಬೇಡಿಕೆ, ಒತ್ತಾಯ ಅಂತ ತಿಳ್ಕೊಳ್ಳಿ. ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ. 5 ಲಕ್ಷ 10 ಲಕ್ಷ ಇರುವಂತಹ ಸಮುದಾಯ ಅಲ್ಲ ಇದು. 5 ಲಕ್ಷ 10 ಲಕ್ಷ ಇರುವಂತಹ ಸಮುದಾಯ ಅಲ್ಲ, ಚಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಸಮುದಾಯ. ಇಡೀ ಭಾರತದಲ್ಲಿ 9%, 9.5% ಇರುವಂತಹ ಸಮುದಾಯ, ಕರ್ನಾಟಕದಲ್ಲಿ 9ರಿಂದ 9.5% ಇರುವಂತಹ ಸಮುದಾಯ. The single largest community in Karnataka, single largest community in India. ಇಂತಹ ಒಂದು ಸಮುದಾಯವನ್ನ ಬೆಳೆಸಬೇಕಾಗಿರೋದು, ಈ ಸಮುದಾಯಕ್ಕೆ ರಾಜಕೀಯ ಪ್ರಾತಿನಿಧ್ಯತೆ ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ. ನಾನು ನಿನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿರುವಂತಹ ಭಾರತೀಯ ಜನತಾ ಪಕ್ಷದವರು ಕುರುಬ ಸಮುದಾಯದ ಒಬ್ಬ ರಾಜಕೀಯ ನಾಯಕರನ್ನ ಬೆಳೆಸಿಲ್ಲ, ರಾಜಕೀಯ ನಾಯಕರನ್ನ ಬೆಳೆಸಲ್ಲ. ಇವತ್ತು ಬಿಜೆಪಿ ಪಕ್ಷದಲ್ಲಿ ಕುರುಬ ಸಮುದಾಯದ ನಾಯಕರು ಯಾರಿದ್ದಾರೆ? ಇದ್ದಂತಹ ಒಬ್ಬ KS ಈಶ್ವರಪ್ಪನವರನ್ನ ಉಚ್ಚಾಟನೆ ಮಾಡ್ತೀರಿ. ಅವ್ರು ಕೇಳಿದ್ದೇನು? ತನಗೆ ಸೀಟ್ ಕೇಳಿದ್ರು ಶಿವಮೊಗ್ಗದಲ್ಲಿ, ಸೀಟ್ ಕೊಡ್ಲಿಲ್ಲ, ನಿರಾಕರಿಸಿದ್ರಿ. ತನ್ನ ಮಗನಿಗೆ MP seat ಕೇಳಿದ್ರು, ನಿರಾಕರಿಸಿದ್ರಿ. ಅಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಏನು ಜಗತ್ತಿನಲ್ಲಿ ವಿಜೃಂಭಿಸ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಪ್ರಾಮಾಣಿಕ ಕಾರ್ಯಕರ್ತರಾಗಿದ್ದಂಥ ಈಶ್ವರಪ್ಪನವರ ಕೊಡುಗೆ ಇಲ್ವಾ? ಯಡಿಯೂರಪ್ಪನವರ ಜೊತೆಯಲ್ಲಿ, DS Shankaramurthy ಅವರ ಜೊತೆಯಲ್ಲಿ ಈಶ್ವರಪ್ಪನವರು ಸಹ 2 ಸೀಟುಗಳಿಂದ ಹಿಡಿದು ಇವತ್ತು ಪಕ್ಷವನ್ನು ಕಟ್ಟಿರ್ಲಿಲ್ವಾ? ಅವರನ್ನು ಉಚ್ಚಾಟನೆ ಮಾಡ್ತೀರಿ. ಅಂತಹ ಒಬ್ಬ ಇವರನ್ನು ಉಚ್ಚಾಟನೆ ಮಾಡ್ತೀರಿ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬರ ನಾಯಕರಿಲ್ಲ. ಈಗ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ. ಈಗ ಬರುವಂತ ಬಲ್ಲ ಮೂಲಗಳ ಪ್ರಕಾರ ಈಗ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀರಿ. ಕುರುಬ ಸಮುದಾಯದಿಂದ ಒಬ್ಬ ನಾಯಕನನ್ನ ಹುಡುಕಬೇಕು, ಉತ್ತರ ಕರ್ನಾಟಕದಿಂದ ಒಬ್ಬರನ್ನ ಪ್ರಬಲವಾದಂತಹ ವ್ಯಕ್ತಿಯನ್ನ ಹುಡುಕಬೇಕು. ಮಧ್ಯ ಕರ್ನಾಟಕದಲ್ಲಿ GB Vinay Kumar ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡು ಬರಬೇಕು ಅನ್ನೋ ಚರ್ಚೆಗಳು ನಡೀತಾ ಇದೆ ಅನ್ನೋ ವಿಚಾರ ನಮಗೆ ತಿಳಿತಾ ಇದೆ. ಉತ್ತರ ಕರ್ನಾಟಕ ಭಾಗದಿಂದ ಯಾರಾದರೂ ಒಬ್ಬರನ್ನ ಪ್ರಬಲವಾದಂತಹ ವ್ಯಕ್ತಿಯನ್ನ ಕರ್ಕೊಂಡು ಬರಬೇಕು, ಜನಾನವರಿಗೆ ಆಗಿರುವಂತಹ ವ್ಯಕ್ತಿಯನ್ನ ಕರ್ಕೊಂಡು ಬರಬೇಕು ಅನ್ನೋ ಚರ್ಚೆಗಳು ನಡೀತಾ ಇದ್ದಾವೆ. ಇದು ನಮ್ಮ ಸಮಾಜದ ಪರಿಸ್ಥಿತಿ, ನಮ್ಮ ಸಮಾಜದ ದುಸ್ಥಿತಿ ಏನು ಅಂತ ತೋರಿಸ್ತಾ ಇದೆ. ನಾವು ಧ್ವನಿ ಎತ್ತೋದಿಲ್ಲ. ನಾವು ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ನಾವು ಏನ್ ಮಾಡ್ತಾ ಇದ್ವಿ ಅಂತಂದ್ರೆ ಯಾರಿಗೋ ಓಲೈಕೆ ಮಾಡ್ಕೊಳ್ಳೋಕ್ಕೆ, ನಾವು ರೀಲ್ಸ್ಗಳನ್ನ ಮಾಡ್ಕೊಂಡು ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ, ಅವ್ರ ಜೊತೆ ರೀಲ್ಸ್ಗಳನ್ನ ಮಾಡೋದಕ್ಕೆ ಅವ್ರಿಗೆ ಜೈಕಾರ ಆಗ್ತಾ ಇದೆ ಹೊರತು ನಿಮ್ಮ ಮನೆಯ ತೂತನ್ನ ಸರಿ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಮನೆಯನ್ನ ಭದ್ರ ಮಾಡ್ಕೊಳ್ಳೋದಕ್ಕೆ ನಾನು ಸಹ MLA ಆಗ್ಬೇಕು, ನಾನು ಸಹ MP ಆಗ್ಬೇಕು, ನಾನು ಸಹ ರಾಜ್ಯ ಮಟ್ಟದ ನಾಯಕನಾಗ್ಬೇಕು ಅನ್ನೋ ಮನಸ್ಥಿತಿ ನಮ್ಮ ಸಮುದಾಯದ ಯುವಕರಿಗೆ ಬರ್ತಾ ಇಲ್ಲ.
ನಿಜಕ್ಕೂ ಗಂಗಾವತಿಯಲ್ಲಿ ಏನು ನಮ್ಮ ಹನುಮಂತಪ್ಪ ಅವರು ಇದಾರಲ್ಲ, ಅವರು ನಾನು MLA seat ಕೊಡಿ ಅಂತ ಕೇಳಿದ್ರಲ್ಲ, ಅವಾಗ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೇನೆ. ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಅವರು ಪಟ್ಟು ಬಿಡದೆ ಕ್ಷೇತ್ರ ಸುತ್ತುತ್ತಾ ಇದ್ದಾರೆ, ರಾಜ್ಯ ಸುತ್ತುತ್ತಾ ಇದ್ದಾರೆ ಅಂತಂದ್ರೆ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೇವೆ. ಅವರು ಇವತ್ತು ಮಿಂಚಿನ ಸಂಚಾರ ಮಾಡಿಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇರೋದ್ರಿಂದಲೇ ಇವತ್ತು ಭಾರತೀಯ ಜನತಾ ಪಕ್ಷ GB Vinay Kumar ನಡೆನುಡಿಗಳನ್ನ ಅವರ ಬಗ್ಗೆ ಸಮೀಕ್ಷೆಯನ್ನ ಮಾಡಿಸ್ತಾ ಇದೆ. ಈ ಯುವಕನನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡ್ರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಆಂತರಿಕವಾಗಿ ಯೋಚನೆ ಮಾಡ್ತಾ ಇರುವಂತಹ ಬಲ್ಲ ಮೂಲಗಳ ಮಾಹಿತಿಗಳ ಪ್ರಕಾರ Sri Kanaka TVಗೆ ಗೊತ್ತಾಗ್ತಾ ಇದೆ. ಇದು ಆಗ್ಬೇಕಾಗಿರುವಂಥದ್ದು, ಇಲ್ಲಿ ಆಗ್ಬೇಕಾಗಿರುವಂಥದ್ದು. ಇದನ್ನೇ ನಾವು ಯುವಕರಿಗೆ ಹೇಳ್ತಾ ಇರುವಂಥದ್ದು. ಹೊರಗಡೆ ಬನ್ನಿ, ನಿಮಗೆ ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ಳಿ. ಇರುವಂತಹ ಯುವಕರು ಸಾಕು, ರಾಜಕೀಯ ನಾಯಕರನ್ನ ಓಲೈಸ್ಕೊಂಡು ಅವ್ರಿಗೆ ಮಾಡ್ಕೊಂಡು ಸಾಕು, ನೀವು ಬೆಳೀರಿ, ನೀವು MLAಗಳಾಗ್ರಿ. ಈಗ ನವೆಂಬರ್ ಡಿಸೆಂಬರ್ಗೆ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಅದರ ಬಗ್ಗೆ ಯೋಚನೆ ಮಾಡಿ. ಒಂದು 500 ಜನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡೋದಕ್ಕೆ ನಿಮಗೆ ಮಾನಸಿಕವಾಗಿ ತಯಾರಾಗಿ. ಅತಿ ಶೀಘ್ರದಲ್ಲಿಯೇ ಮಳೆಗಾಲ, ಮಳೆ ಕಡಿಮೆ ಆಗ್ತಾ ಇದ್ದಂಗೆ ಅತಿ ಶೀಘ್ರದಲ್ಲಿಯೇ ನಾವು ದಾವಣಗೆರೆಯಲ್ಲಿ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಸ್ಥಳವನ್ನು, ದಿನಾಂಕವನ್ನು ಫಿಕ್ಸ್ ಮಾಡ್ತಾ ಇದ್ವಿ. ದಯಮಾಡಿ ಬನ್ನಿ. ರಾಜಕೀಯ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, MLA election, MLAಗೆ ಸ್ಪರ್ಧೆ ಮಾಡ್ತೀನಿ, MPಗೆ ಸ್ಪರ್ಧೆ ಮಾಡ್ತೀನಿ ಅನ್ನೋರಿಗೆ ಮುಕ್ತವಾಗಿ ಆಹ್ವಾನ ಕೊಡ್ತಾ ಇದ್ದೀವಿ. ದಯವಿಟ್ಟು ಬನ್ನಿ. ಇದು ಶ್ರೀ ಕನಕ ಟಿವಿಯ ಪ್ರಾಮಾಣಿಕ ಪ್ರಯತ್ನ. ಶ್ರೀ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ನೀವು ಸಚಿವ ಸ್ಥಾನ ಕೊಡಬೇಕು, ಕೊಡಲೇಬೇಕು. ಈ ಮೂಲಕ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಇಬ್ಬರು ಕುರುಬರಿಗೆ ಸಚಿವ ಸ್ಥಾನ ಕೊಟ್ಟಿದ ತಕ್ಷಣ ಏನು ಅಲ್ಲೋಲ ಕಲ್ಲೋಲ ಆಗೋದಿಲ್ಲ. ನಾವು ಭಿಕ್ಷೆ ಬೇಡ್ತಾ ಇಲ್ಲ, ನಾವು ಭಿಕ್ಷೆ ಬೇಡ್ತಾ ಇಲ್ಲ. ರಾಜ್ಯದ ಜನಸಂಖ್ಯೆ 2014 ಲೆಕ್ಕ ಹಾಕೊಳ್ಳಿ, 2025 ಲೆಕ್ಕ ಹಾಕೊಳ್ಳಿ, 9.5% ಇರುವಂತಹ ಸಮುದಾಯಕ್ಕೆ 2 ಸಚಿವ ಸ್ಥಾನ ಕೊಟ್ಟರೆ ಯಾರು ಏನು ಹೇಳೋದಿಲ್ಲ ನಿಮಗೆ. ಈ ಸಮುದಾಯವನ್ನ ಮೇಲೆತ್ತುವಂತಹ ಕೆಲಸ ಮಾಡಿ. ನೀವೇ ಕೊಟ್ಟಿರುವಂತಹ ರಿಪೋರ್ಟು ಅತಿ ಹಿಂದುಳಿದ ಅಂದಾಗ, ಅತಿ ಹಿಂದುಳಿದ ವರ್ಗದಿಂದ ಅತಿ ಹಿಂದುಳಿದ ವರ್ಗಕ್ಕೆ ಹೋಗಿದ್ದಾಗ, ಅತಿ ಹಿಂದುಳಿದ ವರ್ಗದಿಂದ ಮತ್ತಷ್ಟು ಹಿಂದುಳಿದ ವರ್ಗಕ್ಕೆ ಕಳಿಸ್ಬೇಡ್ರಿ, ಅವ್ರನ್ನ ಮುಂದೆ ತರುವಂತಹ ಪ್ರಯತ್ನ ಮಾಡಿ. ಇದು ಶ್ರೀ ಕನಕ ಟಿವಿ ಮತ್ತು ಕುರುಬರ ಬಾಂಧವ್ಯದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ KPCC ಅಧ್ಯಕ್ಷರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ, AICCಗೆ, ರಾಹುಲ್ ಗಾಂಧಿ ಅವರಿಗೆ. ನಾವು ನಾಳೆ ಬುಧವಾರ ದಿವಸ ನಾವು ಅವರಿಗೆ ಲೆಟರನ್ನು ಸಹ ರೆಡಿ ಮಾಡಿಕೊಂಡು ನಾವು ಕಳಿಸ್ಕೊಡ್ತಾ ಇದ್ದೇವೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸಮುದಾಯ ಇವತ್ತು ನೀವು ಏನು ಕೇಳದೆ ಏನೂ ಕೊಡೋದಿಲ್ಲ, ಕೇಳದೆ ಏನೂ ಕೊಡೋದಿಲ್ಲ. ಸಿಕ್ಕಷ್ಟೇ ತೃಪ್ತಿ ಪಟ್ಕೊಂಡು ನಾವು ಈ ಪರಿಸ್ಥಿತಿಗೆ ಬಂದಿರುವಂಥದ್ದು. ಈಗಲಾದರೂ ಧ್ವನಿ ಎತ್ತಿ, ಈಗಲಾದರೂ ದನಿ ಎತ್ತಿ. ಬಹಳಷ್ಟು ಜನಕ್ಕೆ ಅಸಹನೆ ಇದೆ. ಹೆಂಗೆ ಅಸಹನೆ ಕಾಣ್ತಾ ಇದೆ ಅಂತಂದ್ರೆ, ನಾವು ಕನಕ ಟಿವಿನಲ್ಲಿ ಸತತವಾಗಿ 40 ದಿವಸಗಳಿಂದ ಬೆಳಗ್ಗೆ 8 ಗಂಟೆಗೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದೀವಿ. ಕೆಳಗಡೆ ಬರುವಂತಹ ಕಮೆಂಟ್ಗಳು ಕಮೆಂಟ್ಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಕುರುಬರನ್ನ ಕಂಡ್ರೆ ಆಗಲ್ಲ ಅನ್ನೋ ರೀತಿನಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಕುರುಬರು ಅಪರಾಧ ಮಾಡ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸಂತೋಷ, ಅಂತಹ ಮನಸ್ಥಿತಿಗಳು, ಅಂತಹ ಅಸಹನೆ ಇರುವಂತಹ ವಿಚಾರಗಳು ಹೊರಗಡೆ ಬಂದಾಗ ನಮಗೆ ಜಾಗೃತ ಆಗಬೇಕು. ನಮ್ಮ ಸಮುದಾಯವನ್ನ ಈ ರೀತಿ ನೋಡ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ನಾವು ಅದಕ್ಕೇನೆ ಸಮುದಾಯಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಸಮುದಾಯದ ವಿಚಾರಗಳನ್ನ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ವಿ. ಈ ಸಮುದಾಯದಲ್ಲಿ ಹುಟ್ಟಿರುವಂತಹ ಒಬ್ಬ ವ್ಯಕ್ತಿಯಾಗಿ ಸಮುದಾಯವನ್ನು ಜಾಗೃತಿ ಕೊಡಿಸುವಂಥದ್ದು ಸಹ ನನ್ನ ಕರ್ತವ್ಯ. ಬಂಧುಗಳೇ, ಶ್ರೀ ಕನಕ ಟಿವಿ ಯಾವತ್ತಿಗೂ ಸಹ ಸೃಷ್ಟಿ ಮಾಡ್ತಾ ಇಲ್ಲ, ಕಲ್ಪನೆ ಮಾಡ್ತಾ ಇಲ್ಲ. ಸಮುದಾಯದ ವಿಚಾರವನ್ನ, ಸಮುದಾಯ ಜಾಗೃತಿಗೊಳ್ಬೇಕು ಅನ್ನೋ ವಿಚಾರವನ್ನ ಪ್ರಸ್ತುತಪಡಿಸ್ತಾ ಇದೆ. ಶ್ರೀ ಕನಕ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಂಧುಗಳಿಗೆ ಹೇಳಿ, ಶೇರ್ ಮಾಡಿ, ವಿಡಿಯೋವನ್ನ ಪೂರ್ತಿ ನೋಡಿ.